ಕೆಲವು ವ್ಯಕ್ತಿಗಳಲ್ಲಿ ನಮ್ಮ ದೇಹ ಹೀಗಿರಬೇಕು, ನಮ್ಮ ದೇಹ ಇಷ್ಟು ತೂಕ ಇರಬೇಕು, ಹೀಗೆ ಕಾಣಿಸ್ಬೇಕು ಅಂತ ಒಂದು ರೀತಿಯ ಭಾವನೆ ಇರುತ್ತೆ. ಅದು ಎಲ್ಲರಿಗೂ ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ನಾರ್ಮಲ್ ವೆಯ್ಟ್ ಇರಬೇಕು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಕೆಲವು ವ್ಯಕ್ತಿಗಳಲ್ಲಿ ಇದು ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ ಇದು ಒಂದು ರೀತಿ ಕಾಯಿಲೆಯಾಗಿ ಮಾರ್ಪಾಡಾಗತ್ತೆ. ಸೊ ಈಟಿಂಗ್ ಡಿಸಾರ್ಡರ್ಸ್ ಬಗ್ಗೆ ಇವತ್ತು ಮಾತಾಡ್ತಿದ್ವಿ. ಈಟಿಂಗ್ ಡಿಸಾರ್ಡರ್ಸ್ ಅಂದ್ರೆ ಏನು? ಕೆಲವರಿಗೆ ಅವರ ದೇಹದ ಬಗ್ಗೆ ಒಂದು ರೀತಿಯ ಬಾಡಿ ಇಮೇಜ್ ಇಶ್ಯೂಸ್ ಅಂತ ಕರಿತೀವಿ. ನನ್ನ ದೇಹ ಇಷ್ಟು ಸಣ್ಣದಾಗಿರ್ಬೋದು, ಈಗ ಮಲ್ಟಿಮೀಡಿಯಾ ತುಂಬಾ ಪ್ರಚಲಿತದಲ್ಲಿ ಇರೋದ್ರಿಂದ ನಾವು ಯಾರನ್ನೋ ನೋಡ್ತೀವಿ, ಓ ಇವ್ರು ಇಷ್ಟು ಸಣ್ಣಗಿದ್ದಾರೆ, ನಾನು ಅಷ್ಟು ಸಣ್ಣಗಿರ್ಬೇಕು, ನಾನು ಹೀಗೆ ಕಾಣಿಸ್ಬೇಕು, ನಾನು ಹಾಗೆ ಕಾಣಿಸ್ಬೇಕು ಅಂತ ಒಂದು ಭಾವನೆ ಬಂದ್ಬಿಡತ್ತೆ. ನಮ್ಮ ದೇಹ ನ್ಯಾಚುರಲಿ ಹಾಗೆ ಇಲ್ಲ ಅಂದ್ರೂ ಕೂಡ ನಾವು ಬೇರೆ ಒಂದು ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆ ಥರ ಆಗ್ಬೇಕಂತ ಪ್ರಯತ್ನ ಪಡ್ತೀವಿ. ಅಗತ್ಯಕ್ಕಿಂತ ಜಾಸ್ತಿ ದೇಹನ ದಂಡಿಸುವಂಥದ್ದು. ಹೇಗೆ ದಂಡಿಸ್ತಾರೆ? ಈಟಿಂಗ್ ಡಿಸಾರ್ಡರ್ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಮುಖ್ಯವಾಗಿ ಅನೋರಾಕ್ಸಿಯಾ ನರ್ವೋಸಾ ಅಂತ ಕರಿತೀವಿ ಅಥವಾ ಬುಲೀಮಿಯಾ ನರ್ವೋಸಾ ಅಂತ ಕರಿತೀವಿ. ಮುಖ್ಯವಾಗಿ ಎರಡು ಬೇರೆ ತರ ಇರುತ್ತೆ. ಮುಖ್ಯವಾಗಿ ನಾವು ಎರಡರ ಬಗ್ಗೆ ಮಾತಾಡೋಣ. ಅನೋರಾಕ್ಸಿಯಾ ನರ್ವೋಸಾದಲ್ಲಿ ವ್ಯಕ್ತಿಗಳು ಅವರು ತುಂಬಾ ದಪ್ಪ ಕಾಣಿಸ್ತಿದ್ದಾರೆ ಅಂತ ಒಂದು ಭಾವನೆ ಇರುತ್ತೆ, ಅಥವಾ ಅವರ ದೇಹ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಒಂದು ಭಾವನೆ ಇರುತ್ತೆ. ಅದರಿಂದ ಅವರು ತೂಕನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ದಿನಕ್ಕೆ ಹಲವಾರು ಬಾರಿ ತೂಕ ಚೆಕ್ ಮಾಡ್ಕೊಳ್ಳುವಂಥದ್ದು, ಊಟನೇ ಮಾಡದಿರೋಂಥ, ಕೆಲವು ಸಲ ದಿನಗಟ್ಟಲೆ ಊಟನೇ ಮಾಡದೇ ಇರುವಂಥದ್ದು, ಒಂದು 500 ಗ್ರಾಮ್ ಅಥವಾ 1 kg ಜಾಸ್ತಿ ಆಯ್ತು ಅಂದ್ರೂ ತುಂಬಾ ಕಷ್ಟಪಡುವಂಥದ್ದು. ಆಮೇಲೆ ಕೆಲವು ಸಲ ಯಾರ್ದೋ ಪ್ರೆಷರ್ಗೆ ಫ್ಯಾಮಿಲಿಯಲ್ಲಿ ಏನೋ ಒಂದು ಫಂಕ್ಷನ್ ಇರ್ಬೋದು, ಹೊರಗಡೆ ಫಂಕ್ಷನ್ ಇರ್ಬೋದು, ಅಲ್ಲಿಗೆ ಹೋಗ್ತಾರೆ, ಅಲ್ಲಿಗೆ ಹೋಗಿ ಊಟ ಮಾಡ್ತಾರೆ. ಊಟ ಮಾಡಿದ ತಕ್ಷಣ ಅದನ್ನ ವಾಂತಿ ಮಾಡುವಂಥದ್ದು ಇರ್ಬೋದು, ಅಥವಾ ಕೆಲವು ಔಷಧಿಗಳನ್ನ ತಗೊಂಡು ಬೇದಿ ಮಾಡುವಂಥದ್ದು ಇರ್ಬೋದು. ಈ ತರ ಮಾಡಿ ಅವರು ಅಗತ್ಯಕ್ಕಿಂತ ತುಂಬಾ, ಅಗತ್ಯಕ್ಕಿಂತ ಸ್ವಲ್ಪ ಅಲ್ಲ, ತುಂಬಾ ತೂಕ ಕಮ್ಮಿ ಮಾಡಿಕೊಂಡು ಅದರಿಂದ ದೇಹದಲ್ಲಿ ತುಂಬಾ ಪರಿಣಾಮಗಳಾಗತ್ತೆ. ಈ ವ್ಯಕ್ತಿಗಳು ಊಟ ಮಾಡೋದನ್ನ ನೋಡೋದು ತುಂಬಾ ಅಪರೂಪ ಆಗ್ಬಿಡುತ್ತೆ, ಊಟನೇ ಮಾಡೋದಿಲ್ಲ. ಅಕಸ್ಮಾತಾಗಿ ಏನಾದ್ರೂ ತಿಂದ್ರೆ ಕೆಲವು ಸಲ ಅದನ್ನ ಖರ್ಚು ಮಾಡ್ಲಿಕ್ಕೆ ಹೆಚ್ಚಿಗೆ ಎಕ್ಸಸೈಸ್ ಮಾಡುವಂಥದ್ದು, ಗಂಟೆಗಟ್ಟಲೆ ಎಕ್ಸಸೈಸ್ ಮಾಡುವಂಥದ್ದು, ಗಂಟೆಗಟ್ಟಲೆ ರನ್ ಮಾಡುವಂಥದ್ದು, ಈ ತರ ಮಾಡಿ ಅವರ ಎನರ್ಜಿನ ಜಾಸ್ತಿ, ಎಷ್ಟು ತಿಂತಾರೋ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಿ ಸಣ್ಣ ಆಗ್ತಾನೆ ಹೋಗ್ತಾರೆ. ಸೊ ಸಣ್ಣ ಆಗೋದ್ರಿಂದ ಏನ್ ತೊಂದರೆ ಇದೆ ಅಂತ ಕೆಲವು ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಏನಾಗುತ್ತೆ ಸಣ್ಣ ಆದ್ರೆ ಆಗ್ಲಿ? ಒಂದು ನಾವು ಮುಖ್ಯವಾಗಿ ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಬಾಡಿಗೆ ಬ್ಯಾಲೆನ್ಸ್ ಇರ್ಬೇಕಂದ್ರೆ ನ್ಯೂಟ್ರಿಷನ್ ಅವಶ್ಯಕತೆ ತುಂಬಾ ಇರುತ್ತೆ. ಅದು ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಫ್ಯಾಟ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು.
ಇದು ಎಲ್ಲ ಬ್ಯಾಲೆನ್ಸ್ ಡಯಟ್ ಅಂತ ಏನ್ ಕರಿತೀವಿ, ಅದು ದೇಹಕ್ಕೆ ಅಷ್ಟು ಸಿಕ್ಕಿಲ್ಲ ಅಂದಾಗ ದೇಹದಲ್ಲಿ ಪರಿಣಾಮಗಳಾಗತ್ತೆ. ಏನು ಪರಿಣಾಮ? ನಮ್ಮ ಬೋನ್ ಡೆನ್ಸಿಟಿ ಕಮ್ಮಿ ಆಗ್ಬೋದು, ನಮ್ಮ ಮಾಂಸಖಂಡಗಳು ವೀಕ್ ಆಗ್ಬೋದು, ನಮ್ಮ ಹೃದಯ ಬಡಿತದಲ್ಲಿ ವ್ಯತ್ಯಾಸ ಆಗ್ಬೋದು, ಲಿವರ್ ಫಂಕ್ಷನ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿಯಲ್ಲಿ ತೊಂದರೆ ಆಗತ್ತೆ, ಇನ್ಕ್ಲೂಡಿಂಗ್ ಕೆಲವು ಸಲ ಸಾವು ಆಗುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ ಈ ಅನೋರೆಕ್ಸಿಯಾ ನರ್ವೋಸಾದಲ್ಲಿ. ಹೆಂಗಸರಲ್ಲಿ ಪೀರಿಯಡ್ ಸ್ಟಾಪ್ ಆಗೋಗುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗೋಗುತ್ತೆ, ಅವರಿಗೆ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇದಾಗತ್ತೆ. ಸೊ ಈ ತರ ಆಗೋದ್ರಿಂದ ಕೆಲವು ಸಲ ಮಾನಸಿಕ ತೊಂದರೆ, ದೈಹಿಕ ತೊಂದರೆ ಎರಡೂ ಕೂಡ ಆಗತ್ತೆ. ಈ ವ್ಯಕ್ತಿಗಳು ಇನಿಷಿಯಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತಾಗೋ ಸಾಧ್ಯತೆ ತುಂಬಾ ಕಮ್ಮಿ. ಯಾಕಂದ್ರೆ ಇವ್ರು ಯಾರೂ ಬೇರೆಯವರ ಮುಂದೆ ಈ ತರ ಮಾಡೋದಿಲ್ಲ. ಬೇರೆಯವ್ರ ಮುಂದೆ ತಿನ್ನೋ ತರ ಆಕ್ಟಿಂಗ್ ಮಾಡ್ಬೋದು ಇರ್ಬೋದು, ಅಥವಾ ಕೆಲವು ಸಲ ತಿಂತಾ ಇದ್ದೀನಿ ಅಂತ ತೋರಿಸ್ತಾರೆ, ತಿನ್ನೋದಿಲ್ಲ. ಕೆಲವು ಸಲ ಇಲ್ಲ ಆಮೇಲೆ ತಿಂತೀನಿ ಅಂತ ಹೇಳೋದು, ಈ ತರ ಅವಾಯ್ಡೆನ್ಸ್ ಮಾಡ್ತಿರ್ತಾರೆ. ಯಾವುದೇ ವ್ಯಕ್ತಿ ಸಡನ್ ಆಗಿ ವೆಯ್ಟ್ ಲಾಸ್ ಆಗ್ತಿದೆ, ನಾರ್ಮಲ್ಗಿಂತ ತುಂಬಾ ಕಡಿಮೆ ವೆಯ್ಟ್ ಇದೆ ಅಂದ್ರೆ ಈ ಒಂದು ಡೌಟ್ ಮನಸ್ಸಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇದಕ್ಕೆ ನಾವು ತಕ್ಕ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ಇದನ್ನು ನಾರ್ಮಲೈಸ್ ಮಾಡ್ಬೋದು. ಇದು ಒಂದು ರೀತಿಯ ಮಾನಸಿಕ ಕಾಯಿಲೆ. ಎರಡನೇ ಟೈಪ್ ಈಟಿಂಗ್ ಡಿಸಾರ್ಡರ್ ಅಂದ್ರೆ ಅದನ್ನ ಬುಲೀಮಿಯಾ ನರ್ವೋಸ ಅಂತ ಕರಿತೀವಿ. ಇವರು ತುಂಬಾ ಸಣ್ಣ ಇರೋದಿಲ್ಲ, ನಾರ್ಮಲ್ ವೆಯ್ಟ್ ಮೇಂಟೈನ್ ಮಾಡ್ತಾರೆ, ಬಟ್ ಅವರಿಗೂ ಕೂಡ ಈ ಬಾಡಿ ಇಮೇಜ್ ಇಶ್ಯೂಸ್ ಇರುತ್ತೆ. ನಾರ್ಮಲ್ ಆಗಿ ಊಟ ಮಾಡ್ತಾರೆ, ಬಟ್ ನಾರ್ಮಲ್ ಆಗಿ ಊಟ ಮಾಡಿದ ತಕ್ಷಣ ಹೋಗಿ ಅವರು ಪುನಃ ವಾಂತಿ ಮಾಡುವಂಥದ್ದು ಅಥವಾ ಪರ್ಜಿಂಗ್ ಅಂತ ಏನ್ ಕರಿತೀವಿ ಅದನ್ನ ಮಾಡ್ಕೊಳ್ತಾ ಇರ್ತಾರೆ. ಇವರಿಗೆ ಅನೋರೆಕ್ಸಿಯಾ ನರ್ವೋಸದಲ್ಲಿ ಆಗೋದ್ಕಿಂತ ಕಾಂಪ್ಲಿಕೇಶನ್ಸ್ ತುಂಬಾ ಕಮ್ಮಿ ಇರುತ್ತೆ. ಬಟ್ ಏನಂದ್ರೆ ಇದು ಒಂದು ರೀತಿ ಮಾನಸಿಕ ಕಾಯಿಲೆ ಆಗಿರೋದ್ರಿಂದ ಅವರಿಗೆ ಅವರ ದೈನಂದಿನ ಕೆಲಸಗಳಾಗ್ಬೋದು, ಸೋಷಲೈಸೇಷನ್ ಆಗ್ಬೋದು, ಫ್ಯಾಮಿಲಿ ಜೊತೆ ಇಂಟ್ರಾಕ್ಷನ್ ಮಾಡೋದಿರ್ಬೋದು, ನಾರ್ಮಲ್ ಆಗಿ ಊಟ ಮಾಡುವಂಥದ್ದು ಅದು ಆಗೋದಿಲ್ಲ. ಈ ಎರಡೂ ಈಟಿಂಗ್ ಡಿಸಾರ್ಡರ್ ನಾವು ಎಷ್ಟು ಬೇಗ ರೆಕಗ್ನೈಸ್ ಮಾಡ್ತೀವಿ ಅಷ್ಟು ಬೇಗ ರೆಕಗ್ನೈಸ್ ಮಾಡಿದ್ರೆ ಇದು ಒಂದು ರೀತಿ ಮಾನಸಿಕ ಕಾಯಿಲೆ ಆಗಿರೋದ್ರಿಂದ ಅದಕ್ಕೆ ಕೆಲವು ಸಲ ನಾವು ಔಷಧಿ ಕೊಟ್ಟು ನಾರ್ಮಲ್ ಮಾಡ್ಬೋದು. ಕೌನ್ಸಿಲಿಂಗ್ ಅವಶ್ಯಕತೆ ಎಲ್ಲಾ ಕೇಸಸ್ಸಲ್ಲೂ ಇರುತ್ತೆ. ಯಾಕೆ ಅಂದ್ರೆ ಈ ವ್ಯಕ್ತಿಗಳಿಗೆ ಅವರ ದೇಹದ ಬಗ್ಗೆ ಒಂದು ರೀತಿಯ ಕೀಳರಿಮೆ ಇರೋದ್ರಿಂದ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಅಥವಾ ಒಂದು ರೀತಿಯಲ್ಲಿ ಬೇರೆ ರೀತಿಯ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಅದನ್ನ ನಾವು ಕೌನ್ಸಿಲಿಂಗ್ ಅಲ್ಲಿ ಹ್ಯಾಂಡಲ್ ಮಾಡ್ಕೊಡ್ತೀವಿ. ಅವರಿಗೆ ಥೆರಪಿ ಕೊಟ್ಟು ಅವರ ದೇಹದ ಬಗ್ಗೆ ಅವರಿಗೆ ಒಂದು ರೀತಿಯ ಸಮಾಧಾನ ಇರೋ ತರ ಮಾಡಿ, ಆ ಊಟದ ಬಗ್ಗೆ ಫೋಕಸ್ ಮಾಡಿ, normal nutrition, normal diet, normal ಎಕ್ಸಸೈಸ್ಗೆ ಬಂದು ಅವರು ಅವಾಗ ಅವರ ರುಟೀನ್ ಕೂಡ ನಾರ್ಮಲೈಸ್ ಮಾಡ್ಕೋಬಹುದು. ನಾರ್ಮಲಿ ಈಟಿಂಗ್ ಡಿಸಾರ್ಡರ್ಸ್ ಚಿಕ್ಕ ವಯಸ್ಸಲ್ಲಿ ಕಾಣಿಸುತ್ತೆ, ದೊಡ್ಡವರಲ್ಲೂ ಕೂಡ ಇರಬಹುದು. ಅದನ್ನ ಕೆಲವು ಸಲ ಅದ್ರ ಮೈನರ್ ವೇರಿಯಂಟ್ ಫುಡ್ ಫ್ಯಾಡಿಸಮ್ ಅಂತ ಕರಿತೀವಿ. ಕೆಲವರು ಕೆಲವು ತರದ ಮಾತ್ರ ಊಟ ಮಾಡ್ತಾರೆ, ಎಲ್ಲಾನು ಊಟ ಮಾಡೋದಿಲ್ಲ, ಇದೇ ಬೇಕು ಅಂಥವರಲ್ಲಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗೋ ಚಾನ್ಸಸ್ ಇರುತ್ತೆ. ನ್ಯೂಟ್ರಿಷನ್ ಬಗ್ಗೆ ಯಾಕೆ ಸೈಕ್ಯಾಟ್ರಿಸ್ಟ್ ಮಾತಾಡ್ತಿದ್ದಾರೆ ಅಂದ್ರೆ, ನಮ್ಮ ದೇಹಕ್ಕೆ ನಾವು ಕೊಡುವ ನ್ಯೂಟ್ರಿಷನ್ ನಮ್ಮ ಮಾನಸಿಕ ಒಂದು ಸ್ಥಿಮಿತೆ ಮೇಲೆ ಕೂಡ ತುಂಬಾ ಪರಿಣಾಮ ಇರುತ್ತೆ. ಅದರಿಂದ ಒಳ್ಳೆ ನ್ಯೂಟ್ರಿಷನ್ ಇಟ್ಕೊಂಡು normal weight, normal height, normal diet, normal physical activity, ಈ ಇಷ್ಟು ಸೇರ್ಕೊಂಡಾಗ ಮಾತ್ರ ನಮ್ಮ ದೇಹದ ಮತ್ತು ಮಾನಸಿಕ ಆರೋಗ್ಯ ನಾರ್ಮಲೈಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಯಾವುದೇ ವ್ಯಕ್ತಿ ಊಟ ಸರಿಯಾಗಿ ಮಾಡ್ತಿಲ್ಲ ಅಥವಾ ತುಂಬಾ ಸಣ್ಣಕ್ಕಿದ್ದಾರೆ, ಕೆಲವು ಸಲ ಬರೀ ಮೂಳೆ ಮಾತ್ರ ಕಾಣಿಸುವಂತ ಪರಿಸ್ಥಿತಿಯಲ್ಲಿದ್ದಾರೆ ಅಂದಾಗ ಅವರನ್ನ ಒಂದು ರೀತಿ ಇವ್ಯಾಲ್ಯೂಯೇಷನ್ ಮಾಡಿಸೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಕೆಲವು ಸಲ ಹೇಗೆ ನಾವು ಫಿಸಿಕಲ್ ಇವ್ಯಾಲ್ಯೂಯೇಷನ್ ಮಾಡ್ತೀವೋ, ಸ್ಕ್ರೀನಿಂಗ್ ವರ್ಷಕ್ಕೊಂದ್ಸಲ ಬ್ಲಡ್ ಟೆಸ್ಟ್ ಮಾಡಿಸೋದಿರ್ಬೋದು, 5 ವರ್ಷಕ್ಕೊಂದ್ಸಲ ಕೆಲವು ಟೆಸ್ಟ್ಗಳು ಮಾಡಿಸ್ಕೊಳ್ಳುವಂಥದ್ದು ಇರ್ಬೋದು, ಅದನ್ನ ಅಡ್ವೈಸ್ ಮಾಡ್ತೀವೋ, ಮೆಂಟಲ್ health ಸ್ಕ್ರೀನಿಂಗ್ ಕೂಡ ಕೆಲವು ಸಲ ಇಂಪಾರ್ಟೆಂಟ್ ಆಗತ್ತೆ. ಸೊ ಆ ಥರ ಏನಾದರೂ ಒಂದು ಡೌಟ್ ಇದ್ದಾಗ ಒಂದು ಇವ್ಯಾಲ್ಯೂಯೇಷನ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಅದರಿಂದ ಆ ವ್ಯಕ್ತಿಯ ಜೀವನ ಮತ್ತೆ ಪ್ರೊಡಕ್ಟಿವಿಟಿ ಮೂರನ್ನು ಸೇವ್ ಮಾಡ್ಬೋದು.